ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ತುಂಬ ಜನ ಕೇಳ್ತಾ ಇದ್ದೀರಾ ನನಗಂತೂ ಇನ್ಸ್ಟಾಗ್ರಾಮಲ್ಲಿ ನಾರ್ಮಲ್ ಕಾಲ್ಸ್ ಎಲ್ಲ ಬರ್ತಾ ಇದೆ, ಹೇಗಿದ್ದಾರೆ ಅಮ್ಮ ಹೇಗಿದ್ದಾರೆ ಅಂತ. ಇವತ್ತು ಹೋಗಿ ಕಿಮ್ಸಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಾಳೆ ಬೆಳಗ್ಗೆ 7 ಗಂಟೆಗೇ ಅವ್ರಿಗೆ Surgery ಅಂತ ಹೇಳಿದ್ದಾರೆ. ಸೊ Surgery ಎಲ್ಲ ಆದಮೇಲೆ ವಾರ್ಡ್ಗೆ ಹಾಕಿದ್ಮೇಲೆ ನೋಡೋಕೆ ಬಿಡೋದಂತೆ. ಸೊ ಅದಾದಮೇಲೆ ಹೋಗಬೇಕು. ಇವಾಗ ಎಲ್ಲ ಫೋನೆಲ್ಲ ಮಾಡಿ ಮಾತಾಡಿ ಎಲ್ಲ ಆಯಿತು. ಆ್ಯಂಡ್ ಇವತ್ತೇ ಹೋಗಿ ಅಡ್ಮಿಟ್ ಆಗಿದ್ರು. ಒಂದಿನ ಮುಂಚೆನೇ ಬರಬೇಕಂತ ಹೇಳಿದರು. ಆ್ಯಂಡ್ ಕಿಮ್ಸಲ್ಲಿ ತೋರಿಸ್ತಾ ಇದ್ದೀವಿ Surgeryನ ಮಾಡಿಸ್ತಾ ಇರೋದು. ಯಾಕಂದರೆ ನಮ್ಮದು BPL card ಇದೆ. ಸೊ ನಮಗೆ ದುಡ್ಡು ಕೂಡ ಕಮ್ಮಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾವು ಅಲ್ಲೇ Surgery ಮಾಡ್ಸೋಣ ಅಂತ ಅಂದ್ಕೊಂಡು <laughs> ಡಿಸೈಡ್ ಮಾಡಿದ್ವಿ. ನನಗೆ ಒಂಥರ ಜೀವ ಒಂಥರ ಅನ್ನಿಸ್ತಾ ಇದೆ, ಹೆಂಗೆ Surgery ಮಾಡ್ತಾರೋ ಏನೋ. ಪಾಪ ನಮ್ಮ ಅಮ್ಮ ಸ್ವಲ್ಪ ನೋವೆಲ್ಲ ತಡ್ಕೊಳ್ಳೋದು, ಅವ್ರಿಗೆ ಪೇಯ್ನ್ ಟಾಲರೆನ್ಸ್ ತುಂಬ ಕಮ್ಮಿ, ಸ್ವಲ್ಪ ಭಯನೇ ಜಾಸ್ತಿ ಹೆಂಗೋ ಏನೋ ಅಂತ. ಹಾಗಾಗಿ ನನಗೂ ಸ್ವಲ್ಪ ಯಾಕೋ ಜೀವ ಹಿಂಗೆ ಹಿಂಗೆ ಅಂತ ಇದೆ. ನೋಡ್ಬೇಕು ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ನನಗೆ Surgery ಎಲ್ಲ ಅಂದಾಗಿಂದನೂ ಸ್ವಲ್ಪ ನನಗೂ ಹುಷಾರಿಲ್ಲ, ಒಂಥರ ಜಾಸ್ತಿ ಲೋ BP ಥರ, ಆಮೇಲೆ ಏನೋ ಒಂಥರ ತುಂಬ ಸುಸ್ತು ಒಂಥರ ಅನ್ನಿಸ್ತಾ ಇರುತ್ತೆ, ಏನೋ ಗೊತ್ತಿಲ್ಲ, ಸಡನ್ನಾಗಿ ಫುಲ್ಲು ಸ್ವೆಟ್ ಆಗಿಬಿಡೋದು ಹಂಗೆಲ್ಲ ಆಗ್ತಾಯಿದೆ. ಯಾಕೋ ಏನೋ ಗೊತ್ತಿಲ್ಲ. ಸುನಿ ಅಂತ ಇದ್ರು, ನೀವಮ್ಮ Surgery ಆಗೋಷ್ಟ್ರಲ್ಲಿ ನಿನ್ನೆ ಅಡ್ಮಿಟ್ ಮಾಡಬೇಕು ಏನೋ ಹಂಗಾಗ್ಬಿಟ್ಟಿದೆ ಅಂತ. ಸೊ ಅದಕ್ಕೆ ವ್ಲಾಗು ಕೂಡ ನಾನು ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ನೀವು ತುಂಬ ಜನ ಕೇಳ್ತಾಯಿದ್ರಿ ಏನಾಯಿತು ಏನು ಇವಾಗ ಸುನಿ ಆಂಟಿ ಸುಮಾ ಆಂಟಿ ಹೇಗಿದ್ದಾರೆ ಏನು ಅಂತೆಲ್ಲ ತುಂಬ ಕೇಳ್ತಾಯಿದ್ರಿ. ಸುನಿ ಪರವಾಗಿಲ್ಲ, ನಮ್ಮ ಅಮ್ಮಂದು ನಾಳೆ ಆಪ್ರೇಷನ್ ಆದಮೇಲೆ ಏನು ಅಂತ ನಾನು ನೋಡೋಕೆ ಹೋಗ್ತೀನಲ್ಲ, ಅವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನೀವು ವೆಯ್ಟ್ ಮಾಡಿ ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡೋಣ. ಹೇಗೋಗುತ್ತೆ ಅನ್ನೋ ನಿಜವಾಗ್ಲೂ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀನಿ. ಬೀರುನ ನೋಡ್ಕೊಳ್ಳೋದು ಇವಾಗ ನನಗೆ ಒಂದು ಟಾಸ್ಕ್ ಥರನೇ ಆಗಿದೆ. ಯಾಕಂದರೆ ಇಷ್ಟು ದಿನ ಸ್ವಲ್ಪ ನಮ್ಮ ಅಮ್ಮನ ಹೆಲ್ಪ್ ಇತ್ತು. ಈಗ ಪಾಪ ಅವ್ರದ್ದು Surgery ಎಲ್ಲ ಆಗಿ ಸ್ವಲ್ಪ ರಿಕವರ್ ಆಗೋವರೆಗೂ ಸ್ವಲ್ಪ ನನಗೂ ಕೂಡ ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋದು. ಸುನಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ನು ತುಂಬ ತೀಟೆ ಆಗ್ಬಿಡ್ತಾನೆ, ಅವನು ಮೇಂಟೈನ್ ಮಾಡೋದಕ್ಕೆ ಕಷ್ಟ. ಅಂದರೆ ಹಿಂಸೆ ಅಂದರೆ ಸುಸ್ತು ಮಾಡಿಬಿಡ್ತಾನೆ, ಮೈ ಮೇಲೆಲ್ಲ ಬಿದ್ದು ಉಳ್ಳಾಡಿ, ಗೊತ್ತಲ್ಲ ಈಗಿನವ್ರು ಹೆಂಗೆ ಏನು ಅಂತ. ಸಖತ್ತು ಒಂದು ಕಡೆ ಕೂತಿದ್ದು ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಇವಾಗ ರಾತ್ರಿ ಆಯಿತು, ಸ್ವಲ್ಪ ಅಡುಗೆ ಎಲ್ಲ ಮಾಡಿದ್ದೀವಿ, ಊಟ ಎಲ್ಲ ಆಗಿದೆ. ಆ್ಯಂಡ್ ಬೆಳಗ್ಗೆ ಬೇಗನೆ ಹೋಗೋಣ ನಮ್ಮ ಅಪ್ಪ ಅಂದಿದ್ದಾರೆ, ಒಂದು 10 ಗಂಟೆ ಅಷ್ಟರಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ, ಬರ್ಬೋದು ಅಷ್ಟೊತ್ತಿಗೆ ನೋಡೋಕ್ಕೆ ಅಂತ. ನೋಡೋಣ ಏನಾಗುತ್ತೆ ಏನು ಅಂತ ನಾನು ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ನೋಡೋಣ.
ನೋಡ್ಬೋದು, ಬೆಳಗ್ಗೆ ಇವತ್ತು ನಾನು ಬಸ್ಸಾರು ಪಲ್ಯ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಆಚೆ ಹೋಗಬೇಕು ಹಾಸ್ಪಿಟ್ಲು ಅದೆಲ್ಲ, ಮತ್ತು ಸಂಜೆವರೆಗೂ ಏನಾಗುತ್ತೆ ಏನೋ ಅಂದ್ಬಿಟ್ಟು. ಇದು ಪಲ್ಯ, ಹಾರ್ಸ್ ಗ್ರಾಮ್ ಪಲ್ಯ. ರೆಸಿಪಿ ಎಲ್ಲ ಏನೂ ಶೂಟ್ ಮಾಡಿಲ್ಲ, ಎಲ್ಲ ಬೇಗ ಬೇಗ ಸುನಿ ಕೂಡ ಹೆಲ್ಪ್ ಮಾಡಿಕೊಟ್ರು. ಇಲ್ಲ ಎಲ್ಲ ನೋಡ್ಬೋದು.
ಎಷ್ಟೊತ್ತಲ್ಲಿ ಮಾಡಿರೋದು ಬೇಬಿ? ಇದು ಮಾಡೋಕ್ಕೆ ಎಷ್ಟು ನಿಮಿಷ ಆಯಿತು ಎಲ್ಲ ರೆಡಿ ಮಾಡಿಕೊಂಡು? ಒಂದು ಕಾಲು ಅವರಲ್ಲಿ ಎರಡು ಮಾಡಿಬಿಟ್ಟಿದ್ದೀನಿ ಪಲ್ಯ ಸಾರು. ಈಸಿಯಾಗಿ ಮಾಡ್ಬೋದು. ಒಂದು ಯಾರು ಹೆಲ್ಪ್ ಇದ್ದರೆ ಇನ್ನೂ ಫಾಸ್ಟಾಗಿ ಮಾಡ್ಬೋದು. ಇವಾಗ ಒಂಚೂರು ಸಾರು ಕುದ್ಬಿಟ್ರೆ ಆಯಿತು, ಪಲ್ಯ ಅಂತೂ ಆಗಿದೆ. ಆ್ಯಂಡ್ ಇಲ್ಲಿ ವೀರು ಕೂಡ ಊಟ ರೆಡಿ ಇದೆ. ಅವನಿಗೆ ಇದು ರಾಜಮುಡಿ ಅಕ್ಕಿದು ಅನ್ನ ಮಾಡಿದ್ದೀನಿ, ಇದು ವೀರುಗೆ. ಆ್ಯಂಡ್ ವೀರು ಅಲ್ಲಿ ಟಿವಿ ನೋಡ್ತಾ ಇದ್ದಾನೆ. ಅವನನ್ನ ಅಲ್ಲಿ ಕೂಡಿಸ್ಬಿಟ್ಟು ಟಿವಿ ಹಾಕ್ಬಿಟ್ಟು ನಾನು ಇಲ್ಲಿ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಾಂದ್ರೆ ಅವ್ನು ಬಿಡಲ್ಲ, ಕಾಲು ಕಾಲು ಹತ್ರನೇ ಅಡುಗೆ ಮಾಡುವಾಗೆ ಬರ್ತಾನೆ. ಸೊ ಒಂದು ಸ್ವಲ್ಪ ಹೊತ್ತು ಟಿವಿ ಹಾಕಿ ಕೂಡ್ಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಅವ್ರಿಗೂ ಒಂದು ಸ್ವಲ್ಪ ಸ್ಕ್ರೀನ್ ಟೈಮ್ ಕೊಡಬೇಕು. ಆಯಿತು, ಇವಾಗ ಫ್ರೆಶ್ ಆಗಿ ಹಾಸ್ಪಿಟ್ಲ್ ಹತ್ರ ಹೋಗಬೇಕು. ಅಮ್ಮಂದು ಆಪ್ರೇಷನ್ ಆಗಿರುತ್ತೆ ಅನಿಸುತ್ತೆ, ನೋಡೋಣ, ನೋಡ್ಕೊಬರೋಣ ಹೋಗ್ಬಿಟ್ಟು. ವೀರು, ಮಮ್ಮಮ್ಮ ತಿಂದಾಯ್ತಾ? ತಿಂದ? ಏನು ತಿಂದೆ ಮಮ್ಮಮ್ಮ? ತಿಂದ ಮಮ್ಮಮ್ಮ? ತಿಂದ? ಎಷ್ಟು ತಿಂದೆ? ಆಯ್ತು. ಅಣ್ಣ ಅಣ್ಣ ಚಡ್ಡಿ ಹಾಕಿಲ್ಲ ಅಣ್ಣ ಅಣ್ಣ ತಿಂದ. ಈಗ ವೀರದಾಯ್ತು ಊಟ. ಸುನಿ ತಿಂತಾಯಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಬಸಾರು ಪಲ್ಯ ಮುದ್ದೆ ಮಾಡೋಣ ಅಂದ್ಕೊಂಡೆ, ಸಂಜೆ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಚೆನ್ನಾಗಿದ್ಯಾ ಸಾರು ಪಲ್ಯ ಎಲ್ಲ? Super. Punch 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 punch.
ಏನು ಪಾಯಿಂಟ್?
ಇದು ಮಾರ್ಕ್ಸ್ ಮಾರ್ಕ್ಸ್.
8.
ಯಾಕೆ?
ಅಷ್ಟೇ, ಅದೆಲ್ಲ ಕೇಳಬಾರ್ದು.
ಇಲ್ಲ, ಯಾಕೆ? ನೋಡಿ ಗೈಸ್, 8 ವರ್ಷ ಆಗ್ತಾಯಿದೆ ಇನ್ನೊಂದು ಸ್ವಲ್ಪ ದಿನ ಹೋದರೆ. ಅವಾಗಿಂದ ಮೋಸ ಮಾಡ್ತಾವನೆ ನನಗೆ, ಕರೆಕ್ಟಾಗಿ ಪಾಯಿಂಟ್ಸ್ ಕೊಡಲ್ಲ ಅವನು. ಬೆಳಗ್ಗೆನೇ ಎದ್ದು ಎಲ್ಲ ಮಾಡಿದಾಳೆ, ಒಂದು ಒಳ್ಳೆ ಪಾಯಿಂಟ್ ಕೊಡ್ಬೇಕು ತಾನೆ? ಹೇಳು.
ಅಷ್ಟೇ ಅಷ್ಟೇ ಕೊಡೋದು.
ಯಾಕೆ ಯಾಕೆ 2 ಪಾಯಿಂಟ್ಸ್ ಕಟ್ ಮಾಡಿದ್ಯಾ? Tell me.
ಅಷ್ಟೊಂದು ಟೇಸ್ಟ್ ಇಲ್ಲ.
ಪಾಪ, ಏನು ಸುಳ್ಳು ಹೇಳ್ತೀಯ? ಕರೆಕ್ಟಾಗಿ ನಿಜ ಹೇಳು. ಹೌದಾ?
ಹ್ಞೂ.
ಟೇಸ್ಟ್ ಇಲ್ವಾ?
ಚೆನ್ನಾಗೈತೆ.
ಹಾಂ.
2 ಮಾರ್ಕ್ಸ್ ಜಾಸ್ತಿ ಕೊಡಬಾರ್ದಲ್ಲ ಅದಕ್ಕೆ.
ಕೊಟ್ಬಿಟ್ರೆ?
ಕೊಟ್ಬಿಟ್ರೆ ಅಟ್ಟದ ಮೇಲೆ ಹೋಗ್ಬಿಡ್ತೀವಿ.
ಹಾಂ, ಈ ಥರ ಎಲ್ಲ ಮೋಸ ಮಾಡಬಾರ್ದಲ್ವಾ ವೀರು? ಹ್ಞೂ ವೀರು ಅಲ್ವಾ ವೀರು? ಹ್ಞೂ ಅಂತ ಹೇಳು, ಹ್ಞೂ ಅಂತ ಹೇಳು. ನಿಂಗೆ ಯಾರು ಇಷ್ಟ? ಯಾರಿಷ್ಟ ನಿಂಗೆ? ಹೇಳು ಹೇಳಿ, ಗೊಗ್ಗತ್ತೀನಿ ಇವಾಗ. ನೋ ನೋ. ಹಾಂ, ಮತ್ತೆ ಯಾರು ಇಷ್ಟ? ಯಾರು ಇಷ್ಟ ನಿಂಗೆ? ಯಾರಿಷ್ಟ? ತರ್ಲಾ ಬೀರಲ್ಲಿರೋ ಗೊಗ್ಗ ತರ್ಲಾ? ಮತ್ತೆ ಯಾರಿಷ್ಟ ಹೇಳು?
ಪಪ್ಪ.
ಅಮ್ಮ? ತಾತ. ಅಮ್ಮ, ಅಜ್ಜಿ, ಮಾಮ, ಅಮ್ಮ, ಕೂಕು, ಜೂ, ಅತ್ತೆ, ಯಾರಿಷ್ಟ?
ಅಲ್ಲಿ ಹಾಕಂಗಿಲ್ಲ ನೀನು, ಕೊಡಿಲಿ ಕಳ್ಳ. ಎಲ್ಲಿ ರಿಮೋಟು? ಎಲ್ಲಿ? ನಡಿ, ಸ್ನಾನ ಮಾಡು, ಸ್ನಾನ ಮಾಡು. ನೋಡಿ, ಎಣ್ಣೆ ಹಚ್ಚಿದ್ದು, ಎಣ್ಣೆ ಏನೇ ಇಲ್ಲ ತಲೆಯಲ್ಲಿ. ನಡಿ, ಬೇಗ ಬೇಗ ಹೋಗೋಣ. ಬರಲ್ವಾ? ಬರಲ್ವಾ? ಎಲ್ಲೋಗ್ತೀಯ ಮತ್ತೆ? ಹ್ಞೂ, ಬಾ ಮತ್ತೆ ಹೋಗೋಣ. ಬೂಮ್ ಬೂಮ್ ಸ್ನಾನ ಮಾಡ್ಕೊಬಿಡು. ಹ್ಞೂ, ನೋನ ಅಂದರೆ ಸ್ನಾನ ಮಾಡಿಲ್ಲ ಅಂದರೆ ಆಚೆ ಹೋಗಂಗಿಲ್ಲ. ವೀರು, ನಿಂದು ಕೂದಲೆಲ್ಲಿದೆ ತೋರ್ಸಪ್ಪ. ಕೂದಲೆಲ್ಲಿದೆ? ಕುಡೀಲಿ, ನಾನು ಹೇಳಿದ್ ಕೇಳು. ಕೂದಲೆಲ್ಲಿದೆ ನಿಂದು? ಮೂಗು, ಕಿವಿ, ಕೈ, ಬೇಗ. ಇದು ಭಾರಿ ಇದೆ ಇದು. ತೀಟಿ ಇದೆ, ತೀಟಿ ಇದೆ. ಕೈಯಲ್ಲಿದೆ? ನಿನ್ನ ಕೈಯಲ್ಲಿದೆ? ಏ ಆಯ್ತು ಹೋಗು, ನಾನು ಹೋಗ್ತೀನಿ, ಬಾಯ್. ನೀನು ಬಿಟ್ಬಿಟ್ಟು ಹೋಗ್ತೀನಿ ನಾನು. ನಾನು ಹೋಗ್ತೀನಿ, ಬಾಯ್. ನೀನೇನು ಕರ್ಕೊಂಡು ಹೋಗಲ್ಲ ನಾನು. ಹಾಂ, ಬಾಯ್. ಒಂದು ಫ್ಲೈಂಗ್ ಕಿಸ್ ಕೊಟ್ಬಿಡು. ಫ್ಲೈಂಗ್ ಕಿಸ್. ಬೀಳ್ಚಾವಿರು. ಫ್ಲೈಂಗ್ ಕಿಸ್ ಕೊಟ್ಬಿಡು ಒಂದು.
ಈಗ ನೋಡ್ತಾ ಇರ್ಬೋದು, ನಾವು ಅಮ್ಮ ಹಾಸ್ಪಿಟ್ಲಿಗೆ ಹೋಗೋ ಮುಂಚೆ ಅಲ್ಲೇ ಇರೋ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಅವ್ರಿಗೆ ಮನಸ್ಸಲ್ಲಿ ಏನಿದೆಯೋ ಏನೋ ಗೊತ್ತಿಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ Surgery ಎಲ್ಲ ಮಾಡಿಸ್ಕೊತಾ ಇರೋದು. ನನಗೆ ಭಯ ಆಗ್ತಾಯಿತ್ತು ಅಂದರೆ ಅವ್ರಿಗೆ ಹೆಂಗೆ ಅನಿಸಿರಲ್ಲ. ಪಾಪ ನಮ್ಮಮ್ಮ ತುಂಬ ಅತ್ತಿ ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ರು, ಯಾಕೆ ನನಗೆ ಎಲ್ಲ. ಅವ್ರಿಗೆ ಫಸ್ಟು ಥೈರಾಯ್ಡ್ ಅಂತ ಸ್ಟಾರ್ಟ್ ಆಯಿತು ಆ್ಯಂಡ್ ಶುಗರ್ ಆ್ಯಂಡ್ ಇವಾಗ ನೋಡ್ರೆ ಈ ಥರ Surgery ಅಂತೆಲ್ಲ ಬರ್ತಾಯಿದೆ, ಯಾಕೆ ಅಂತ ತುಂಬ ಭಯ ಪಟ್ಕೊಂಬಿಟ್ಟಿದ್ರು. ಬಟ್ Surgery ಮಾಡಿಸ್ಬೇಕು ಅಂತ ಹೇಳಿದ್ಮೇಲೆ ಮಾಡಿಸ್ಲೇಬೇಕು ಒಂದು ಧೈರ್ಯ ಮನಸ್ಸು ಮಾಡಿಕೊಂಡು ಹೊರಟಿದ್ದಾರೆ ಹಾಸ್ಪಿಟ್ಲಿಗೆ. ನಿಮ್ಮೆಲ್ಲರ ಪ್ರೇಯರ್ಸ್ ಇರಲಿ ನಮ್ಮ ಅಮ್ಮನ ಮೇಲೆ, ಎಲ್ಲ ಚೆನ್ನಾಗಾಗಿ ಬೇಗ ಹುಷಾರಾಗಿ ಮನೆಗೆ ಬರಲಿ ಅಂತ ಬೇಡ್ಕೊಳ್ಳಿ. ನಾನು ಇದೊಂದೇ ರಿಕ್ವೆಸ್ಟ್ ಮಾಡೋದು ನಿಮ್ಮೆಲ್ಲರ ಹತ್ರನೂ.
ಇವತ್ತು ಬಂದು ಅಡ್ಮಿಟ್ ಆಗಿದ್ದೀವಿ. ನಾಳೆ ಆಪ್ರೇಷನ್ ಮಾಡ್ತಾರಂತೆ ಮೂಗ್ದು. ಇವತ್ತು ಬಂದಿದ್ದೀವಿ. ಸಾಯಂಕಾಲ ಹೇಳ್ತಾರೆ ನಾಳೆ ಎಷ್ಟೊತ್ತಿಗೆ ಏನು ಅಂತ ಆಪ್ರೇಷನ್ ಮಾಡೋಕ್ಕೆ. ಇವತ್ತು ಬಂದೆಲ್ಲ ಅಡ್ಮಿಟ್ ಆಗಿದ್ದೀವಿ. ಬಲಗಡೆ ಮೂಗಲ್ಲಿ ಇದ್ರ ಬಗ್ಗೆ ಎಲ್ಲ ಸ್ವಾತಿ ಹೇಳ್ತಾಳೆ. ಈಗ ಬಂದಿದ್ದೀವಿ. ಟೈಮ್ ಎಷ್ಟಾಯ್ತು? 1:30. ಇಲ್ಲಿ ಕಟ್ಕೊಂಡವ್ರೆ ವಾಚು. ಬಂದು ಅಡ್ಮಿಟ್ ಆಗಿದ್ದೀವಿ. ಎಲ್ಲ ಸ್ಕ್ಯಾನಿಂಗ್ ಆಗಿದೆ ಅಂತ ಎಲ್ಲ ಮೂಗ್ ಸ್ಕ್ಯಾನಿಂಗ್ ಆಗಿದೆ. ಬೆಳಗ್ಗೆ ಆಪ್ರೇಷನ್ ಅಂತೆ. ಬೆಳಗ್ಗೆ 7:30ಗೆ ಕರ್ಕೊಂಡು ಹೋಗ್ತಾರೆ. ಮೆಡಿಷನ್ ಎಲ್ಲ ತಂದವ್ರು ನಮ್ಮ ಮನೆಯವರು ಎಲ್ಲ ಬರ್ಕೊಟ್ಟಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತಂದಿದ್ದಾರೆ, ಎಲ್ಲ ರೆಡಿಯಾಗಿದೆ. ಇವಾಗ ಇಂಜೆಕ್ಷನ್ ಕೊಟ್ಬಿಟ್ಟು ಹೋಗಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೊಂದು ಇಂಜೆಕ್ಷನ್ ಸೊಂಟಕ್ಕೊಂದು ಕೊಟ್ಟರು ರಾಜು. ಇಲ್ಲಿ ಏನೇನೋ ಕಟ್ಸ್ಕೊಟ್ಟಿದ್ದಾರೆ, ಎಲ್ಲ ಸ್ಕ್ಯಾನಿಂಗ್ ಆಗಿದೆ. ಏನೇನು ಸ್ಕ್ಯಾನಿಂಗ್ ರಾಜು ಅದು ನಂಗೆ ಹೇಳಕ್ಕೂ ಬರಲ್ಲ.
CT scanning ಎಲ್ಲ ಆಗೈತೆ ಬಿಡೆ.
ಎಲ್ಲ ಥರದ್ದು ಆಗಿದೆ. ಬ್ಲಡ್ ಚೆಕಪ್ಪು, ಆಮೇಲೆ ಇದು ಮೂಗ್ ಸ್ಕ್ಯಾನಿಂಗ್ ಅಲ್ವಾ ರಾಜು?
ಹ್ಞೂ.
ಇದು ಮೂಗ್ ಬ್ಲಡ್ ಚೆಕಪ್ಪು, ಆಮೇಲೆ ಇದೇನು ಚೆಸ್ಟ್ ಸ್ಕ್ಯಾನಿಂಗು, ಆಮೇಲೆ ECG ಅಲ್ವಾ, ಎಲ್ಲ ಥರದ್ದು ಆಗಿದೆ. ಆಮೇಲೆ ಎಲ್ಲ ನೋಡಿ ಫಿಟ್ ಆಗಿದೆಯಾ ಅಲ್ವಾ, ಆಪ್ರೇಷನ್ಗೆ ಕರೆಕ್ಟಾಗಿದೆಯಾ ಅಂತ ನೋಡಿದ್ರೆಲ್ಲ ಕರೆಕ್ಟಾಗಿದೆ. ಶುಗರ್ ಎಲ್ಲ ನಾರ್ಮಲ್ ಇದೆ. BP sugar ಅದೆಲ್ಲ ಚೆಕ್ ಮಾಡಿದ್ರು ಏನಿಲ್ಲ, ಶುಗರ್ ಮಾತ್ರ ನಾರ್ಮಲ್ ಇದೆ, ಥೈರಾಯ್ಡ್ ಎಲ್ಲ. ಅದಕ್ಕೆ ನಾಳೆ ಬೆಳಗ್ಗೆ ಆಪ್ರೇಷನ್ ಮಾಡ್ತಾ ಇದ್ದಾರೆ. ಒಂಚೂರು ಭಯ ನನಗೆ ಅಷ್ಟೆ. ನನಗೆ ಇಂಜೆಕ್ಷನ್ ಚುಚ್ಚುತ್ತಾರಲ್ಲ ಅವನ್ನೆಲ್ಲ ಒಂಚೂರು ಭಯ.
ಕ್ಲೀನಾಗಿ ಫೋಲ್ಡ್ ಮಾಡಬೇಡ ಅದು.
ಫೋಲ್ಡ್ ಮಾಡಬಾರ್ದಲ್ವಾ?
ಹ್ಞೂ ಹ್ಞೂ.
ಹಾಂ ಹಾಂ, ಸರಿ ಆಯಿತು. ಮುದ್ದೆ ಕೊಟ್ಟಿದ್ರು. ಹಾಂ, ಒಂದು ಮುದ್ದೆ ತಿಂದೆ, ಎಷ್ಟಪ್ಪ ಆಯಿತು. ಅನ್ನ ಕೊಟ್ಟರು, ಅನ್ನ ತಿಂದೆ. ಬೇಳೆ ಸಾರು ಚೆನ್ನಾಗಿ. ಆಮೇಲೆ ಬ್ಲಡ್ ತೊಗೊಂಡೋದ್ರು ರಾಜು.
ಹೌದಾ?
ಮತ್ತು ಇಲ್ಲೊಂದು ಇಂಜೆಕ್ಷನ್ ಚುಚ್ಚಿದ್ರು, ಸೊಂಟಕ್ಕೆ ಚುಚ್ಚಿದ್ರು. ಚುಚ್ಚಿ ಚುಚ್ಚಿ ಮಾಡಕ್ತಾರೆ ರಾಜು, ಆಗಲ್ಲ ನೋವು. ಬಡ್ಕೊಂಡು ಕಿಚ್ಕೋತಾ ಇದ್ದ ಅಮ್ಮ, ಬಡ್ಕೊ ಬಡ್ಕೊ ಅಂತ ಇದ್ರು.
<laughs> ನಾನು ಬರೋಷ್ಟ್ರಲ್ಲಿ ಮುದ್ದೆ ಎಲ್ಲ ತಿನ್ಕೊಂಬಿಟ್ಟವಳೆ.
ಅವರು ಏನು ತರಕ್ ಹೋಗಿದೆ?
ಮಾತ್ರೆ ಅದು ಅಡ್ಮಿಷನ್ ಇದು.
ರಾಜು, ನಾನು ಬೆಳಗ್ಗೆ ಚಿತ್ರಾನ್ನ ತಿಂದಿದ್ದು, ಹೊಟ್ಟೆ ಹಸಿತಾಯ್ತು.
ಹ್ಞೂ.
ಹಾಂ, ಮುದ್ದೆ ತಿಂದ್ಬಿಟ್ಟೆ ನಾನು ಬರೋಷ್ಟ್ರಲ್ಲಿ, ನೀನು ಬರೋಷ್ಟ್ರಲ್ಲಿ. ಬಿಸಿ ಬಿಸಿ ಇತ್ತು ರಾಜು.
ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮಮ್ಮ ಕೂತ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಭಯ ಇತ್ತು. ಇಲ್ಲಿ ಮುಂಚೆ ಕನ್ಸಲ್ಟೇಷನ್ಗೆ ಎಲ್ಲ ಬಂದಾಗ ಇಲ್ಲಿರೋ ಸ್ಟಾಫ್ ಆಗಿರ್ಬೋದು, ನರ್ಸ್ಗಳು ಮತ್ತು ಡಾಕ್ಟ್ರ್ ಎಲ್ಲ ತುಂಬ ರೂಡಾಗೆ ಬಿಹೇವ್ ಮಾಡ್ತಾರೆ. ಒಂದು ಪೇಷಂಟ್ ಬಂದಿದ್ದಾರೆ ಅನ್ನೋ ಒಂಥರ ಅವ್ರಿಗೆ ಹುಷಾರಿರಲ್ಲ, ಅವ್ರನ್ನ ಒಂಚೂರು ಚೆನ್ನಾಗಿ ಟ್ರೀಟ್ ಮಾಡಬೇಕು ಅನ್ನೋದಿರಲ್ಲ. ಅದು ನಂಗೆ ತುಂಬ ಬೇಜಾರಾಯಿತು. ನನಗೂ ಅರ್ಥ ಆಗುತ್ತೆ, ಅಲ್ಲಿ ದಿನಕ್ಕೆ ಸಾವಿರಾರು ಜನ, ಲಕ್ಷಾಂತರ ಜನ ಪೇಷಂಟ್ಸ್ ಬರ್ತಾರೆ, ಅವ್ರನ್ನೆಲ್ಲ ನೋಡಬೇಕು. ಸೊ ಅವ್ರಿಗೆ ಅದು ಒಂಥರ ಆಗಿಬಿಟ್ಟಿರುತ್ತೆ. ಬಟ್ ಯಾರಲ್ಲಿ ಪೇಷಂಟ್ ಹೋಗ್ತಾರೆ ನೋಡಿ, ಅವ್ರಿಗೆ ಅದು ಒಂಥರ ಫಸ್ಟ್ ಟೈಮ್ ಆಗಿರುತ್ತೆ. ಆ್ಯಂಡ್ ಅವ್ರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ನರ್ಸ್ಗಳಿಂದ ಆಗಿರ್ಬೋದು, ಡಾಕ್ಟ್ರಿಂದ? ಒಂದೊಳ್ಳೆ ಮಾತು ಆ್ಯಂಡ್ ಸ್ವಲ್ಪ ಕೇರ್ ಅಷ್ಟೇ ತಾನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವ್ರು ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ. ನಾನೇ ನೋಡಿದೆ ಅಲ್ಲಿ, ನನಗೆ ತುಂಬ ಬೇಜಾರಾಗ್ತಾಯಿತ್ತು. ನನಗೂ 2-3 ಸತಿ ನಾನು ಹೇಳ್ದೆ, ಬೇರೆ ಎಲ್ಲಾರು ತೋರಿಸೋಣ ಅಂತ, ನೀವೇನೇ ಇಲ್ಲಿ ಬರೋಣ ಬರೋಣ ಅಂದ್ಕೊಂಡು ಇಲ್ಲಿ ಬಂದ್ರಿ ಅಂತ ನಾನು ಸ್ವಲ್ಪ ಬೇಜಾರು ಕೂಡ ಮಾಡಿಕೊಂಡೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಅವರೇನಂದರೆ ಬೇಡ, ಸ್ವಲ್ಪ ಖರ್ಚಾಗುತ್ತೆ, ನನ್ನ ಹತ್ರ ಕೇಳಬಾರ್ದು, ಆ್ಯಂಡ್ ಮದುವೆ ಎಲ್ಲ ಆಗಿದೆ, ಸುಹಾಸ್ ಮೇಲೂ ನಾವು ಡಿಪೆಂಡ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಅವರು ಇಲ್ಲಿ ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡ್ರು. ನಿಜವಾಗ್ಲೂ ನರ್ಸು ಅಷ್ಟೇ ತುಂಬ ರೂಡ್ ಬಿಹೇವ್ ಮಾಡ್ತಾರೆ. ಆಮೇಲೆ ಒಂದು ಡ್ರಿಪ್ಸ್ ಹಾಕುವಾಗೂ ಅಷ್ಟೇ ತುಂಬ ರಫಾಗಿ ಹಾಕ್ತಾರೆ. ನೋವಾಗುತ್ತೆ ಅನ್ನೋದೆಲ್ಲ ಅವ್ರಿಗೆ ಏನೂ ಇರೋದಿಲ್ಲ. ಒಳ್ಳೆ ಮನುಷ್ರ ಥರನೇ ಟ್ರೀಟ್ ಮಾಡಲ್ಲ ಗೊತ್ತಾ. ಅದು ನನಗೆ ತುಂಬಾ ಬೇಜಾರಾಯಿತು. ನಾನು ನನ್ನ ಡೆಲಿವರಿಗೆ ಕ್ಲೌಡ್ ನೈನ್ ಹೋದಾಗ ಅಲ್ಲಿ ಹೇಗೆ ಟ್ರೀಟ್ ಮಾಡ್ತಾಯಿದ್ರು ಗೊತ್ತಾ, ಎಷ್ಟು ಕೇರಿಂಗ್. ಅದ್ರ ದುಡ್ಡಿಗೆ ತಕ್ಕನಂಗೆ ಕಜ್ಜಾಯ ಅಂತಾರಲ್ಲ, ಅದು ನಿಜ ಅನ್ಸ್ಬಿಡುತ್ತೆ. ಯಾಕಂದರೆ ಇಲ್ಲಿ BPL ಕಾರ್ಡಲ್ಲಿ ಬಂದಿರ್ತಾರೆ, ಸ್ವಲ್ಪ ಕಮ್ಮಿ ದುಡ್ಡಾಗುತ್ತೆ ಅಂತ, ಇಲ್ಲ ಆಯುಷ್ಮಾನ್ ಕಾರ್ಡಲ್ಲಿ ಬಂದಿರ್ತಾರೆ ಅಂಥವ್ರಿಗೆ ಇವ್ರು ಇದೇ ಥರ ಟ್ರೀಟ್ ಮಾಡ್ತಾರೆ. ಅದೇ ಒಂದು ಸ್ವಲ್ಪ ಹೈ ಪ್ರೊಫೈಲ್, ಒಂಚೂರು ದುಡ್ಡೆಲ್ಲ ಇರೋರು ಬಂದ್ರೇ ಬೇರೆ ಥರ ಟ್ರೀಟ್ ಮಾಡ್ತಾರೆ. ಸೊ ಅದು ನನಗೆ ತುಂಬಾ ಬೇಜಾರಾಯಿತು. ನೀವು ಯಾವತ್ತಾದ್ರು ಈ ಥರ ಹಾಸ್ಪಿಟ್ಲಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ? ಅದರಲ್ಲೂ ಎಸ್ಪೆಷಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ನೀವು ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಹೇಳಿ. ನನಗಿದು ಫಸ್ಟ್ ಟೈಮ್, ನಿಜವಾಗ್ಲೂ ಬೇಜಾರಾಯಿತು. ನಮ್ಮಮ್ಮ ಸ್ಕ್ಯಾನಿಂಗ್ ಬಂದಾಗೆ ಹೇಳಿದ್ರು ಅವರು ತುಂಬ ರೂಡಾಗೆ ಬಿಹೇವ್ ಮಾಡ್ತಾರೆ ಅಂತ. ಬಟ್ ನಾವು
ಏನೋ ಅಂದ್ಕೊಂಡ್ವಿ, ಬಟ್ ನೋಡ್ದಂಗೆ ನಿಜವಾಗ್ಲೂ ಬೇಜಾರು ಅನ್ನಿಸ್ತು. ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಸರ್ಜರಿಗೆ ಬಂದಿದ್ದೀವಿ, ಮುಗಿಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ನಾವೇ ತಾನೇ ಡಿಸೈಡ್ ಮಾಡಿ ಬಂದಿರೋದು ಇಲ್ಲಿ. ಆಮೇಲೆ ಪೇಷಂಟ್ನ ಸರ್ಜರಿಗೆ ಕರ್ಕೊಂಡು ಹೋಗುವಾಗ ಅಷ್ಟೇ ಅವರೇ ನೋಡ್ಕೊಂಬರ್ಬೇಕು. ಅದೆಲ್ಲ ತುಂಬ ಅವ್ರದ್ದೇ ಬೇರೆ ಥರ ಇರುತ್ತೆ. ನನಗೂ ಅರ್ಥ ಆಗುತ್ತೆ. ನಾನು ಹೇಳ್ದಂಗೆ ಇಲ್ಲಿ ತುಂಬ ಜನ ಬರ್ತಾರೆ ಟ್ರೀಟ್ಮೆಂಟ್ಗೆ, ಎಲ್ಲರನ್ನೂ ಅವರು ಹೇಗಂದ್ರೆ ಹಾಗೆ ಟ್ರೀಟ್ ಮಾಡ್ತಾಯಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ನನಗೆ ನಿಜವಾಗ್ಲೂ ಬೇಜಾರಾಯಿತು. ನಿಮ್ಗೆ ಯಾವಾಗಾರು ಹಂಗೆ ಅನಿಸಿದ್ಯಾ ಅಂತ ಹೇಳಿ. ಯಾವತ್ತಾರು ಈ ಥರ ಹಾಸ್ಪಿಟ್ಲಿಗೆ ಹೋಗಿ ಅವ್ರು ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ ಆ್ಯಂಡ್ ಕ್ಲೀನಾಗಿ ನೋಡ್ಕೊಳ್ಳೋದಿಲ್ಲ, ಒಂದು ಕೇರ್ ಆ್ಯಂಡ್ ಲವ್ ಇರೋದಿಲ್ಲ. ನಿಜವಾಗ್ಲೂ ಬೇಜಾರಂತ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಮ್ಗೆ ಏನಾಗಬೇಕಿತ್ತು, Surgery ಚೆನ್ನಾಗಿ ಆಗಬೇಕಾಗಿತ್ತು ಅಷ್ಟೇ. ಸೊ ಫೈನಲಿ ನೋಡ್ತಾ ಇರ್ಬೋದು, ಇವಾಗ ಒಟ್ಟಿಗೆ ಯಾರ್ಯಾರು Surgery ಇರುತ್ತೆ ಅವ್ರನ್ನೆಲ್ಲ ಅವರು ಕರ್ಕೊಂಡು ಹೋಗ್ತಾರೆ. ನಮ್ಮಪ್ಪ ಇದ್ದರು ನಮ್ಮಮ್ಮನ ಜೊತೇಲಿ. ಏನಾಗಿತ್ತು ಅಂದರೆ, ಸುಹಾಸ್ಗೆ ಕೂಡ ಯಾವುದೋ ಒಂದು ಒಂದೇ ದಿನ 2-3 ಆರ್ಡ್ರ್ ಬಂದುಬಿಟ್ಟಿತ್ತು. ಪಾಪ ಅವನು ಯಾರೋ ಹುಡುಗರು ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಟ್ಟು ಅವನಲ್ಲಿ ಸ್ವಲ್ಪ ಓಡಾಡ್ತಾಯಿದ್ದ. ನಾನು ಬರೋಣ ಅಂದರೆ ವೀರುನ ಇಲ್ಲಿಗೆಲ್ಲ ಕರ್ಕೊಂಬರೋಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು. ಹೇಗಿರುತ್ತೇನೋ, ಅವ್ನು ಅವಾಗ ತಾನೇ ಸ್ವಲ್ಪ ಹುಷಾರೆಲ್ಲ ಇರಲಿಲ್ಲ, ಸುಧಾರಿಸ್ಕೊತಾ ಇದ್ದ. ಈ ಥರ ತುಂಬ ಕ್ರೌಡೆಡ್ ಪ್ಲೇಸು, ಹೆಂಗೆ ಕರ್ಕೊಂಬರೋದು ಅಂತ ನೋಡ್ತಾ ಇದ್ದೆ. ಆಮೇಲೆ ಸರಿ ದೊಡ್ಡ ಮನ್ಸು ಮಾಡಿ, ನಮ್ಮಮ್ಮಂಗೂ ತುಂಬ ಅವ್ನು ಕಂಡ್ರೆ ಆಸೆ. ಆಗಲೇ 2 ದಿನ ಆಗಿತ್ತು ನೋಡಿರಲಿಲ್ಲ ಅವನ್ನ. ಸೊ ಕರ್ಕೊಂಡು ಹೋದರೆ ಅವ್ರಿಗೂ Surgery ಎಲ್ಲ ಆಗಿರುತ್ತೆ, ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಖುಷಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ವಾರ್ಡ್ಗೆ ಹಾಕಲಿ, ಅವಾಗ ವಾರ್ಡ್ಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಎಲ್ಲ ಬಂದ ಮೇಲೆ ಹೊರಡೋಣ ಅಂದ್ಬಿಟ್ಟು ಅವನ್ನ ಮನೆಯಲ್ಲೇ ಇಟ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ಸರ್ಜರಿಗೆ ಯಾರು ಹೋಗಿರ್ತಾರೆ ನೋಡಿ, ಅವರ ಅಟೆಂಡರ್ ಯಾರು ಇರ್ತಾರೆ ಅಂದರೆ ಅವರ ರಿಲೇಷನ್ಸ್, ಅವ್ರ ಜೊತೆ ಯಾರು ಬಂದಿರ್ತಾರೆ ಅವ್ರನ್ನೆಲ್ಲ ಈ ಥರ ಅವ್ನ ರೂಮಲ್ಲಿ ಹಾಕ್ಬಿಡೋದು. ಅವರಲ್ಲಿ ವೆಯ್ಟ್ ಮಾಡಬೇಕು, ತುಂಬ ವೆಯ್ಟ್ ಮಾಡಿಸ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಥರ ಹಾಸ್ಪಿಟ್ಲಿಗೆಲ್ಲ ಬಂದು ತೋರಿಸ್ಕೊತೀನಿ ಅಂದರೆ ತುಂಬ ಪೇಷನ್ಸ್ ಇರಬೇಕು. ತುಂಬ ಕಾಯಿಸ್ತಾರೆ, ತುಂಬ ಅಲಿಸ್ತಾರೆ, ಈ ಬಿಲ್ಡಿಂಗಿಂದ ಆ ಫ್ಲೋರು, ಆ ಫ್ಲೋರಿಂದ ಈ ಫ್ಲೋರು ಅಂತ, ಆ ಮೆಡಿಸನ್ಗೆ ಅದಕ್ಕೆ ಇದಕ್ಕೆ ಅಂತ ತುಂಬ ಪೇಷನ್ಸ್ ಬೇಕು ಆ್ಯಂಡ್ ತುಂಬ ಅಳಿಸ್ತಾರೆ. ಅದು ಒಂದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ನನಗಾಗಿರ್ಬೋದು, ನಮ್ಮಮ್ಮಂಗೆ ಎಲ್ಲ.
ಕೊಡ ಅಯ್ಯ, ನಂದು ಕೊಡ.
ನಾನು, ನನ್ನ ತಮ್ಮ, ಸ್ನೇಹ ಎಲ್ಲ ಬಂದಿದ್ವಿ. ವೀರನೂ ಕೂಡ ಕರ್ಕೊಂಡು ನಾನು ಕ್ಯಾಬ್ ಮಾಡಿಕೊಂಡು ಬಂದ್ವಿ. ಬಂದರೆ ಇಲ್ಲಿ 11:30ಗೆ, ನಾವು 11 ಗಂಟೆಗೇನೋ ಬಂದ್ವಿ. 12, 12:30 ಆದ್ರೂ ನಾವು ಅಮ್ಮನ ವಾರ್ಡ್ಗೆ ಕಳಿಸ್ಲಿಲ್ಲ. ಆ್ಯಂಡ್ ಅಲ್ಲೇನಂದರೆ ಅಲ್ಲಿ ನಿಂತ್ಕೊಳ್ಳೋಂಗಿಲ್ಲ, ಇಲ್ಲಿ ನಿಂತ್ಕೊಳ್ಳೋಂಗಿಲ್ಲ, ಆಚೆ ಹೋಗಿ ಅಂತ ಎಲ್ಲ ರೇಗ್ತಾರೆ. ಸೊ ಹಂಗೂ ಒಂದಷ್ಟು ಮೆಡಿಸನ್ ಎಲ್ಲ ಬೇಕಾಗಿತ್ತು. ಸುಹಾಸು, ನಮ್ಮಪ್ಪ ಎಲ್ಲ ಅಲ್ಲಿ ತೊಗೊತಾಯಿದ್ರು. ನಾನು, ಸ್ನೇಹ ನಿಂತಿದ್ವಿ. ಆಮೇಲೆ 12:30, 1 ಗಂಟೆ ಆದರೂ ವಾರ್ಡ್ಗೆ ಹಾಕಲಿಲ್ಲ. ವೀರುನ ಇಟ್ಕೊಂಡು ತುಂಬ ಕಷ್ಟ ಆಗ್ತಾಯಿತ್ತು. ಸೊ ನಾನು ವಾಪಸ್ ಮನೆಗೆ ಹೋಗ್ಬಿಟ್ಟಿದ್ದೆ. ಸ್ನೇಹ ಮತ್ತು ಸುಹಾಸ್ ಕೂಡ ಇದ್ದರು, ನಮ್ಮಪ್ಪ. ಆಮೇಲೆ ಸ್ನೇಹನ ಅಲ್ಲೇ ಅವ್ರ ಅಮ್ಮನ ಮನೆಗೆ ಸುಹಾಸ್ ಕರ್ಕೊಂಡು ಹೋಗಿದ್ದ. ಸರಿ, ವಾರ್ಡ್ಗೆ ಹಾಕಿದ್ಮೇಲೆ ಹೋಗೋಣ, ಅಲ್ಲೆಲ್ಲಿ ವೆಯ್ಟ್ ಮಾಡೋದು ಅಂದ್ಬಿಟ್ಟು. ಆಮೇಲೆ ಮತ್ತೆ ಸಂಜೆ 4 ಗಂಟೆಗೆ ವಾರ್ಡ್ಗೆ ಹಾಕಿದ್ದಾರೆ. ಬೆಳಗ್ಗಿನ ಜಾವ 6 ಗಂಟೆಲಿ ಕರ್ಕೊಂಡೋಗಿರೋದು Surgeryಗೆ. ನೋಡಿದ್ರೆ ಸಂಜೆ 4 ಗಂಟೆಗೆ ವಾರ್ಡ್ಗೆ ಹಾಕಿದ್ದಾರೆ, ಅಬ್ಸರ್ವೇಷನಲ್ಲಿ ಇಟ್ಕೊಂಡಿದ್ವಿ ಅಂತ. ಸರಿ ಆಯಿತು. ಮತ್ತೆ ನಾನು ಆಟೋ ಮಾಡಿಕೊಂಡು ರಾಣಿ ಅಕ್ಕನ ಜೊತೆ ವೀರುನ ಕರ್ಕೊಂಡು ಬಂದೆ. ನಮ್ಮಮ್ಮ ವಾರ್ಡಿಗೆ ಬಂದಿದ್ರು, ನೋಡ್ಬೋದು. ಇವಾಗ ವೀರು ಹೇಗೆ ರಿಯಾಕ್ಟ್ ಮಾಡ್ತಾನೆ ಏನು ಅಂತ ತೋರಿಸ್ತೀನಿ, ಬನ್ನಿ.
ಪಾದ.
ಎಲ್ಲ ಅಜ್ಜಿ. ವೀರು, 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 ಅಜ್ಜಿ ಎಲ್ಲ.
ಸುಮಾ.
ಬಿಡಮ್ಮ.
ಯಾರಮ್ಮ ಅದು? ಯಾರದು? ಯಾರದು?
ಹೋಗು, ಮಾತಾಡ್ಸೋಗು. ಅಂತ.
ಯಾರು ಮಗ್ನೆ ಅದು? ಅಜ್ಜಿ ಅಲ್ವಾ? ಬ್ಯಾಂಡೇಜ್ ನೋಡಿ ಎದುರ್ಕೋತಾವನು.
ಬಾಯ್ ಹೇಳ್ಬಿಡು ಅಜ್ಜಿಗೆ, ಬಾಯ್ ಹೇಳು ಅಲ್ಲಿ ಪಾಪ.
ಅಜ್ಜಿಗೆ ಬಾಯ್.
ಬಾಯ್ ಹೇಳು.
ಬಾಯ್ ಹೇಳು.
ಅಜ್ಜಿ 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 ಹೆಂಗಪ್ಪ ಇರೋದು ಅಜ್ಜಿ ಮತ್ತೆ ಹೆಂಗಪ್ಪ ಇರೋದು?
ಎದ್ದೋಳ್ತೀಯಾ?
ಏಕೆ?
ಸುಸ್ತಾಗೋಯ್ತು ಆಯ್ತು. ಶುಗರ್ ಪ್ಯಾಕೆಟು ಇಲ್ಲ. ಹೊಟ್ಟೆ ತೊಳಸ್ತಾ ಇದ್ನಲ್ಲ.
ಕೈಗೆ ಬರ್ತಿಲ್ವಲ್ಲಮ್ಮ. ಹಾಂ, ಆ ಕಡೆ ಆ ಕಡೆ, ಆ ಸೈಡೆ ಫಿಫ್ತ್ ಫ್ಲೋರು. ಹ್ಞೂ, ಐದನೇ ಫ್ಲೋರು. ನಾನು ಅಲ್ಲಿ ಆಚೆ ಕಡೆ ಇರ್ತೀನಿ, ಬಾ, ಐದನೇ ಫ್ಲೋರ್ ಹತ್ತು ನೀನು.
ನಿಮ್ಮಮ್ಮ ಪೇಷಂಟ್ ಆಗೋದ್ಲು ಬಂದು.
ಸ್ವಲ್ಪ ಕಾಲು ಎಲ್ಲಂಗೆ ಗೊತ್ತಿದೆ.
ಇಲ್ಲ.
ಸ್ವಲ್ಪ ಸ್ವಲ್ಪನೇ ತಿನ್ನಮ್ಮ.
ಇಷ್ಟಿಷ್ಟೇ ತಗೊಳ್ಳಿ.
ಮಗುಗೂ ತಿನ್ನಿಸ್ಬೇಡ, ನೀನು ತಿನ್ನು.
ಓ, ಹೋಗೋಣ ಇರು. ಹ್ಞೂ, ಕರಿತೀನಿ. ಅವನ್ನೇ ಫೋನ್ ಮಾಡಿದ್ದೀನಿ, ಅವ್ನು ಬರ್ತಾನಂತೆ. ತಾತನೂ ಬರ್ತಾರೆ, ಮಾಮನೂ ಬರ್ತಾನೆ.
How is your wife? Raju, Raju ಎಲ್ಲೋದ್ರು? ಎಲ್ಲಿ ಸರ್?
ಇವತ್ತು ನೀನು ಇರು, ನಾಳೆ ನಾನು ಇರ್ತೀನಿ.
ಅಲ್ಲ, ಒಂದಿನ ಆದರೂ ಇದ್ದೇನೋ ನೀನು?
ನಾನು ಎಲ್ಲಿದ್ದೆ ಬೇಬಿ?
2-3 ದಿವಸದಿಂದ ಇಲ್ವಾ ಅದು?
ಹಾ? ಹಾಂ.
ಇವೆಂಟ್.
ನೋಡಿದ್ರಲ್ಲ, ನಾವು ಅಮ್ಮಂಗೆ ಆಪ್ರೇಷನ್ ಮಾಡಿ ಮಗುಗೆ ಫುಲ್ ಬ್ಯಾಂಡೇಜ್ ಎಲ್ಲ ಹಾಕಿದ್ದಾರೆ. ಒಂಥರ ಅವರು ನೋಡಿದ ತಕ್ಷಣ ನನಗೆ ತಲೆ ಸುತ್ತೋ ಥರ ಆಯಿತು. ಆ್ಯಂಡ್ ಲೋ BP ಥರ ಆಗಿಬಿಟ್ಟು ಅಲ್ಲೇ ಫುಲ್ಲು ಪ್ರಜ್ಞೆನೇ ಇಲ್ಲ ಥರ ಬಿದ್ದುಬಿಟ್ಟಿದ್ದೆ. ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು, ಆಮೇಲೆ ನಮ್ಮಮ್ಮನೂ ಇನ್ನೂ ಹೆದ್ರ್ಕೊಂಬಿಡ್ತಾರೆ ಅಂದ್ಬಿಟ್ಟು ಸುಧಾರಿಸ್ಕೊಂಡು, ಜಾಸ್ತಿ ಹೊತ್ತಿರಲಿಲ್ಲ. ಮತ್ತು ಆಮೇಲೆ ಬರೋಣ ನೆಕ್ಸ್ಟ್ ಡೇ ಮಾರ್ನಿಂಗು ಅಂದ್ಬಿಟ್ಟು ನಾನು ಹೊರಟೆ. ನಿಜವಾಗ್ಲೂ ಕಷ್ಟ ಆಗುತ್ತೆ ಈ ಥರ ಎಲ್ಲ ನೋಡೋಕ್ಕೆ. ಅದರಲ್ಲೂ ನಾನು ಸ್ವಲ್ಪ ನನಗೆ ಈ ಹಾಸ್ಪಿಟ್ಲು, ಬ್ಲಡ್ಡು ಆ್ಯಂಡ್ ಈ ಥರದ್ದೆಲ್ಲ ನೋಡೋದು ತುಂಬಾ ಕಷ್ಟ. ನೆಕ್ಸ್ಟ್ ಡೇ ಮಾರ್ನಿಂಗ್ ವೀರುನ ರಾಣಿ ಅಕ್ಕನ ಮನೇಲಿ ಬಿಟ್ಬಿಟ್ಟು ನಾನು ಸುನಿ ಬಂದಿದ್ವಿ. ಸುನಿ ರಿಪೋರ್ಟೆಲ್ಲ ಚೆಕ್ ಮಾಡ್ತಾಯಿದ್ರು. ನಮ್ಮಮ್ಮಂಗೆ ಒಂಚೂರು ಸಾಫ್ಟಾಗೆ ಸೆಟ್ ದೋಸೆ ತೊಗೊಂಡು ಬಂದಿದ್ದೆ, ತಿಂತಾಯಿದ್ರು. ಸೊ ಹೀಗಿತ್ತು ಇವತ್ತಿನ ವ್ಲಾಗ್.
ನೀವೆಲ್ಲರೂ ತುಂಬ ಕೇಳ್ತಾಯಿದ್ರಿ ಅಮ್ಮ ಹೇಗಿದ್ದಾರೆ ಅಂತ. ಅದನ್ನು ಆದಷ್ಟು ಹೈಲೈಟ್ಸ್ನ ಕವರ್ ಮಾಡಿದ್ದೀನಿ. ಅಮ್ಮ ಹೇಗಿದ್ದಾರೆ, ಆಪ್ರೇಷನ್ ಏನಾಯಿತು ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಬ್ಯಾಂಡೇಜ್ ಎಲ್ಲ ತೆಗೆದ್ಮೇಲೆ ಹೇಗಿದ್ದರು, ಮನೆಗೆ ಹೇಗೆ ಬಂದರು, ಅದನ್ನೆಲ್ಲ ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೀನಿ, ಅದನ್ನ ಶೇರ್ ಮಾಡ್ತೀನಿ. ಅಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಲ್ಲ, bye, lots of love, thanks for watching.